ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ savings ಚಾಲೆಂಜ್ ಏನಪ್ಪ ಅಂತ ಹೇಳಿದರೆ, ದಿನ savings ಮಾಡಿದರೆ ಮೂರು ಲಕ್ಷದ ತೊಂಬತ್ತು ಸಾವಿರ savings ಮಾಡಬಹುದು. ಈ ಥರ ಏನು ಮಧ್ಯಮ ವರ್ಗದವರು, ಬಡವರು ಏನಿದ್ದೀರಾ, ದಿನದ ಸಂಪಾದನೆ ಮಾಡಿದ್ರು ನೀವು ಈ ಥರ savings ಮಾಡ್ಬೋದು. ಇಲ್ಲ ವಾರ ತಿಂಗಳು ಕೂಡ ಮಾಡಿದ್ರು ಈ ಥರ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಆದರೆ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೇ ಅರ್ಥ ಆಗುತ್ತೆ ಈ ಥರ savings ನಾನು ಕೂಡ ಮಾಡ್ಬೋದಲ್ಲ ಅಂತ ನಿಮಗೂ ಕೂಡ ಅರ್ಥ ಆಗುತ್ತೆ. ಯಾಕೆಂದರೆ ನಾವು ಹಣನ ಎಲ್ಲೋ ಹಾಕ್ಬಿಡ್ತೀವಿ, ಎಲ್ಲೋ ವೇಸ್ಟ್ ಮಾಡಿಬಿಡ್ತೀವಿ. ಹಾಗಾಗಿ ಈ ಥರ ಸೇವಿಂಗ್ಸ್ಗಳನ್ನ ನಾವು ಸ್ಟಾರ್ಟ್ ಮಾಡ್ಕೊಬಿಟ್ರೆ ಖಂಡಿತವಾಗ್ಲೂ savings ಅನ್ನೋದು ನಮ್ಮ ಕೈ ಮೀರಿ ಹೋಗಲ್ಲ ಅಲ್ವಾ? ಏನೇ ಒಂದು savings, ಇವಾಗ ಪ್ರತಿಯೊಂದಕ್ಕೂ ನಾವು ಟೈಮಿಂಗ್ಸ್ ಇಟ್ಕೊಂಡಿರ್ತೀವಿ. ಈ ಟೈಮಿಗೆ ಇದು ಮಾಡಬೇಕು, ಈ ಟೈಮಿಗೆ ಊಟ ಮಾಡಬೇಕು, ಈ ಟೈಮಿಗೆ ಮಲಗಬೇಕು, ಈ ಟೈಮ್ಗೆ ಹೊರಗಡೆ ಕೆಲ್ಸಕ್ಕೆ ಹೋಗಬೇಕು, ಈ ಥರ ಎಲ್ಲ ಟೈಮಿಂಗ್ಸ್ ಇಟ್ಕೊಂಡಿರ್ತೀವಿ. ಅದೇ ರೀತಿ ಸೇವಿಂಗ್ಸು ಕೂಡ ಅದು ಒಂದು ನಮ್ಮ ಜೀವನದಲ್ಲಿ ಪಾರ್ಟ್ ಆಗಿರಬೇಕು. ಈ ಟೈಮಿಗೆ ನಾನು savings ಮಾಡಲೇಬೇಕು ಅನ್ನೋದನ್ನು ಕೂಡ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆವಾಗ ಮಾತ್ರ ನಾವು savings ಮಾಡೋಕ್ಕೆ ಸಾಧ್ಯವಾಗೋದು. ನಾಳೆ ಮಾಡೋದ, ನಾಳೆ ಮಾಡೋದ, ನಾಳೆ ಮಾಡೋದ ಅಂತ ನಾಳೆ ನಾಳೆ ಅಂತ ಅಂದ್ಕೊಂಡು ಹೋದರೆ ಯಾವತ್ತೂ ಕೂಡ ಅದು ಆಗೋದೇ ಇಲ್ಲ, ಸರಿನಾ? savings ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕೊಡಬೇಕು. ಇಂಟ್ರೆಸ್ಟ್ ಕೊಟ್ಟು ನೀವು ಮನಸ್ಸಲ್ಲೇ ಅದೇ ಇರಬೇಕು. ಇವಾಗ ನಾವು ಏನಾದರೂ ವೇಸ್ಟ್ ಖರ್ಚು ಮಾಡೋಕೆ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಆವಾಗ ಅದು ನೆನಪಲ್ಲಿರಬೇಕು, ಓ ಇವಾಗ ನಾನು ನೂರು ರೂಪಾಯಿ ವೇಸ್ಟ್ ಖರ್ಚು ಮಾಡಿದ್ರೆ ನನಗೆ savings ಮಾಡೋಕ್ಕಾಗಲ್ಲ, ಅದೇ ನೂರು ರೂಪಾಯಿನ ನಾನು savings ಮಾಡಿದ್ರೆ ನನ್ನ ಜೀವನಕ್ಕೆ ಹೆಲ್ಪ್ ಆಗುತ್ತೆ, ಮುಂದೆ ಒಂದಿನ ನನಗೆ ಹೆಲ್ಪ್ ಆಗುತ್ತೆ. ಈಗ ವೇಸ್ಟ್ ಏನಾದರೂ ಖರ್ಚು ಮಾಡೋಕ್ಕೋದ್ರೆ ಇದೇನು ವೇಸ್ಟು, ಸುಮ್ಮನೆ ಫ್ರೆಂಡ್ಸ್ಗಳ ಜೊತೆ ಎಲ್ಲಾದರೂ ಹೋಗ್ತೀನಿ, ಸುಮ್ಮನೆ ಏನಾದರೂ ಔಟಿಂಗ್ ಏನಾದರೂ ತಿಂತೀನಿ, ಏನಾದರೂ ಸುಮ್ಮನೆ ಬೇಡದೇ ಇರೋ ತೊಗೋತೀನಿ ಅನ್ನೋದನ್ನೆಲ್ಲ ಬಿಟ್ಟಾಕಿ ಯೋಚನೆ ಮಾಡಿ. ಏನಾದ್ರು ತೊಗೊಳ್ಬೇಕಾದ್ರೆ ಇದು ನನಗೆ ಅಗತ್ಯ ಇದೆಯಾ ಇಲ್ವಾ ಅನ್ನೋದು ಯೋಚನೆ ಮಾಡಿ. ಆವಾಗ ನಿಮಗೆ ಖಂಡಿತವಾಗ್ಲೂ savings ಅನ್ನೋದು ನಿಮ್ಮ ಮಾಡ್ಕೊಂಡು ಹೋಗ್ತೀರಾ, ಸರಿನಾ? ಪೂರ್ತಿಯಾಗಿ ಹೇಳ್ತೀನಿ. ಫಸ್ಟು ನೀವು ಏನು ಮಾಡಬೇಕು ಅಂದರೆ ಗೋಲ್ ಫಿಕ್ಸ್ ಮಾಡ್ಕೋಬೇಕು. ಮತ್ತು ನಿಮ್ಮ ಇನ್ಕಮ್ ಏನಿದೆ ಇನ್ಕಮ್ ಏನಿದೆ ಅನ್ನೋದನ್ನ ನೀವು ತಿಳ್ಕೊಬೇಕು. ನಿಮ್ಮ ಗೋಲ್ ಏನಿದೆ ಅದನ್ನು ಫಿಕ್ಸ್ ಮಾಡಿಕೊಂಡು ನಿಮ್ಮ ಇನ್ಕಮ್ ಏನಿದೆ ಅದನ್ನು ತಿಳ್ಕೊಬೇಕು. savings ಬಂದು ಡೈಲಿ ಮಾಡ್ತೀರಾ, ಇಲ್ಲ ವೀಕ್ಲಿ ಮಾಡ್ತೀರಾ, ಮಂತ್ಲಿ ಮಾಡ್ತೀರಾ ಅನ್ನೋದನ್ನ ಫಿಕ್ಸ್ ಮಾಡ್ಕೊಡ್ಬೇಕು. ಇವಾಗ ನೋಡಿ, ಸಂಬಳ ಬಂದ ತಕ್ಷಣ ರೇಷನ್ಗೆ ಬೇಕು, ಕರೆಂಟ್ ಬಿಲ್ ಬೇಕು, ನೀರು ಬಿಲ್ ಬೇಕು, ಬಾಡಿಗೆಗೆ ಬೇಕು ಅಂತ ಹೇಗೆ ಎತ್ತಿಡ್ತೀರಾ, ಸೇವಿಂಗ್ಸ್ಗೂ ಕೂಡ ಬೇಕು ಅಂತ ಎತ್ತಿಟ್ಕೋಬೇಕಾಗುತ್ತೆ. ಇವಾಗ ನೋಡಿ, weekly seven days, monthly twenty eight days ಅಂತಲೇ ಇಟ್ಕೊಳ್ಳಿ. ಎರಡು ದಿನ ಫ್ರೀಯಾಗಿ ಬಿಡೋದಾ. ಇಯರ್ಲಿ ಬಂದು ಮುನ್ನೂರ ಮೂವತ್ತಾರು ದಿನ, ಸರಿನಾ? ಇಷ್ಟು ದಿನ ನಾವು ಸೇವಿಂಗ್ಸ್ನ ಮಾಡಬೇಕಾಗುತ್ತೆ.
ಪರ್ ಒನ್ ಡೇಗೆ two hundred rupees, per one ಡೇಗೆ ಟೂ ಹಂಡ್ರೆಡ್ ರುಪೀಸ್ನ ನಾವು savings ಮಾಡೋದ್ರಿಂದ ಎಷ್ಟು ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಇವಾಗ ನೋಡಿ, ಸೆವೆನ್ ಡೇಸ್ಗೆ seven plus two hundred rupees ಅಂದರೆ ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಓಕೆನಾ, ಒಂದು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಇದನ್ನೇ ನಾವು ಮಂತ್ಗೆ ಕನ್ವರ್ಟ್ ಮಾಡೋದ. ಮಂತ್ಲಿ ಒಂದು ಒಂದು ವೀಕ್ಗೆ ಸಾವಿರದ ನಾನ್ನೂರು ಆಯಿತು ಅಂದರೆ ನಾಲ್ಕು ವಾರಕ್ಕೆ ಬಂದು ಐದು ಸಾವಿರದ ಆರುನೂರು ರೂಪಾಯಿ ಆಯಿತು. ಇನ್ನೂರು ರೂಪಾಯಿ ಹಂಗೆ ನಾವು savings ಮಾಡ್ಕೊಂಡು ಬಂದರೆ ಇಯರ್ಗೆ ಇಯರ್ಗೆ ಬಂದು ತಿಂಗಳಿಗೆ ಐದು ಸಾವಿರದ ಆರುನೂರು ಅಂದರೆ ಹನ್ನೆರಡು ತಿಂಗಳಿಗೆ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಆಯಿತು. ಸರಿನಾ? ದಿನ ನಾವು ಇನ್ನೂರು ರೂಪಾಯಿನ savings ಮಾಡೋಕೆ ಬಂದರೆ ಒಂದು ವರ್ಷಕ್ಕೆ ಬಂದು ಅರವತ್ತ ಏಳು ಸಾವಿರದ ಇನ್ನೂರು ರೂಪಾಯಿ ನಮಗೆ savings ಆಯಿತು. ಓಕೆನಾ? ಫೈವ್ ಇಯರ್ಸ್ಗೆ ತೊಗೊಳ್ಳಿ. ಇವಾಗ ಒನ್ ಇಯರ್ಗೆ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಅಂದರೆ ಫೈವ್ ಇಯರ್ಸ್ಗೆ ಬಂದು ಮೂರು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಬಂದಂಗೆ ಆಯಿತು ಅಲ್ವಾ? ಇವಾಗ ನೀವು ಅದೇ ರೀತಿ ನೀವು ಹಂಡ್ರೆಡ್ ರುಪೀಸ್ನ savings ಮಾಡ್ತೀನಿ ಅಂದರೂ ಕೂಡ ಸೆವೆನ್ ಡೇಸ್ಗೆ ಸೆವೆನ್ ಹಂಡ್ರೆಡ್ ರುಪೀಸ್, ಒನ್ ಮಂತ್ಗೆ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ savings ಮಾಡ್ದಂಗೆ ಆಯಿತು. ಇಯರಿಗೆ ಬಂದು ಮೂವತ್ತ್ಮೂರು ಸಾವಿರದ ಆರುನೂರು ರೂಪಾಯಿ. ಅದನ್ನೇ ಐದು ವರ್ಷಕ್ಕೆ ಅಂದರೆ ಒಂದು ಲಕ್ಷದ ಅರವತ್ತೆಂಟು ಸಾವಿರ savings ಮಾಡ್ಕೊಂಡು ಬಂದ್ರಿ. ಇಲ್ಲ ನಾನು ಎರಡು ಇನ್ನೂರು ರೂಪಾಯಿ ಅಂದರೆ ಮೂರು ಲಕ್ಷ ಚಿಲ್ಲರೆ, ಇಲ್ಲ ನೂರು ರೂಪಾಯಿ ಅಂದರೆ ಒಂದು ಲಕ್ಷ ಚಿಲ್ಲರೆ ನಿಮಗೆ ಅಲ್ಲಿಗೆ ಅಲ್ಲೇ ಸೇವಿಂಗ್ಸ್ನ ಮಾಡ್ಕೊಂಡು ಬರ್ಬೋದು. ನೋಡಿ, ನೂರು ರೂಪಾಯಿ ಅನ್ನೋ ಪದ ನಮಗೆ ಲಕ್ಷಗಟ್ಟಲೆ ಸೇವಿಂಗ್ಸ್ನ ಕೊಡುತ್ತೆ ಅಲ್ವಾ? ಇವಾಗ ನಾವು ನೂರು ರೂಪಾಯಿ ದಿನ ಹೇಗಾದರೂ ನಾವು ಖರ್ಚು ಮಾಡಲೇ ಮಾಡ್ತೀವಿ ಅಲ್ವಾ? ಯಾವುದೇ ರೀತಿ ಆದರೂ ನಾವು ಖರ್ಚು ಮಾಡಲೇ ಮಾಡ್ತೀವಿ. ನೂರು ರೂಪಾಯಿ ಖರ್ಚು ಮಾಡದೆ ಇರೋದೇ ಯಾರೂ ಇಲ್ಲ. ಹೇಗಾದರೂ ಆಗುತ್ತೆ ಖರ್ಚು ಮಾಡೋದು. ಈಗ ಟೀ ಕಾಫಿ ಆಗಲಿ, ಜ್ಯೂಸ್ ಆಗಲಿ, ಹೊರಗಡೆ ಏನಾದರೂ ಹೋದಾಗ ಆ ಥರ, ಇಲ್ಲ ಜೆಂಟ್ಸ್ ಗಂಡಸರು ಏನಾದರೂ ಇದ್ದರೆ ಅವರು ಕೂಡ ಸ್ಮೋಕಿಂಗ್ ಏನಾದರೂ ಮಾಡ್ತಾಯಿದ್ರೆ ಅದಕ್ಕೂ ಕೂಡ ಒಂದು ನೂರು ರೂಪಾಯಿ ಖರ್ಚು ಮಾಡ್ತಾರೆ. ಆ ಥರ ಬ್ಯಾಡ್ ಹ್ಯಾಬಿಟ್ಸ್ ಏನಾದರೂ ಇದ್ದರೆ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಬನ್ನಿ. ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಅದನ್ನು ಬಿಟ್ಟಾಕಿ ಅದರಿಂದ ನೀವು savings ದಿನ ಒಂದು ನೂರು ರೂಪಾಯಿ, ದಿನ ಒಂದು ನೂರು ರೂಪಾಯಿ, ಇಲ್ಲ ವೀಕ್ಲಿ ನಿಮಗೆ ಹೇಗಾಗುತ್ತೆ ಅದು. ವೀಕ್ಲಿ ಅಂದರೆ ಏಳು ದಿನಕ್ಕೆ ಒಂದು ಒಂದು ಏಳ್ನೂರು ರೂಪಾಯಿ ಆಯಿತು, ದಿನದ ಲೆಕ್ಕದಲ್ಲಿ ತೆಗೆದಿಟ್ಬಿಡ್ಬೇಕು. ಆ ಥರ ಮಾಡ್ಕೊಂಡು ಹೋಗಿ. ಇದೇನೋ ಸಿಲ್ಲಿ ವಿಡಿಯೋಸ್ ಆ ಥರ ಅನ್ಕೋಬೇಡಿ. ಖಂಡಿತವಾಗ್ಲೂ ಯಾವುದೂ ಕೂಡ ಸಿಲ್ಲಿಯಾಗಿ ನಾವು ಟೈಮ್ ವೇಸ್ಟ್ ಮಾಡಿ ನಿಮಗೆ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇದರಿಂದ ಅನುಭವ ಆಗಲಿ, ಇದರಿಂದ ಏನೋ ಒಂದು ಉಪಯೋಗ ಆಗಲಿ ವಿಡಿಯೋ ಅಂತ ನಾನು ನಿಮಗೆ ವಿಡಿಯೋ ಮಾಡ್ತಾ ಇರೋದು. ಹೌದು ಸಿಸ್ಟರ್, ಇದು ಮೂರು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಆಯಿತು. ನೀವು ಹೇಳಿದ್ರು ನನಗೆ ಮೂರು ಲಕ್ಷದ ತೊಂಬತ್ತು ಸಾವಿರ ಅಂತ ಅಲ್ವಾ ಹೇಳಿದ್ದೀನಿ ನಾನು, ಮೂರು ಲಕ್ಷದ ತೊಂಬತ್ತು ಸಾವಿರ. ಇನ್ನು ನಮಗೆ ಮೂವತ್ತು ಸಾವಿರ ಬೇಕಲ್ಲ ಸಿಸ್ಟರ್ ಅಂತ ಕೇಳಿದ್ರೆ ಅದನ್ನು ಕೂಡ ನಿಮಗೆ ಕನ್ಫರ್ಮ್ ಮಾಡಿ ಹೇಳ್ತೀನಿ. ಮೂರು ಲಕ್ಷ ಸೇವಿಂಗ್, ಮೂರು ಲಕ್ಷ ತೊಂಬತ್ತು ಸಾವಿರ savings ಮಾಡಬೇಕು ನಾವು. ಇದನ್ನು ಏನು ಮಾಡ್ತೀರಾ? ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನೀವು savings ಆಗೋಯ್ತು ನಿಮಗೆ, ಮತ್ತು ಅದನ್ನು ಖರ್ಚು ಮಾಡೋಕ್ಕೆ ಹೋಗ್ತೀರಾ? ಖರ್ಚು ಮಾಡೋಕ್ಕೆ ಹೋಗ್ಬಿಡಿ. ಏನೋ ಮಕ್ಕಳು ಚಿಕ್ಕ ಮಕ್ಕಳಿದ್ದಾರೆ, ಇಲ್ಲ ಮದುವೆ ಆಗೋ ಮಕ್ಕಳಿದ್ದಾರೆ, ಇನ್ನೂ ಟೈಮ್ ಇದೆ ಅನ್ನುವಾಗ ನೀವು ಈ ಥರ ಎಲ್ಲ ಇದು ಮಾಡೋಕ್ಕೆ ಹೋಗ್ಬಿಡಿ. ಇನ್ನೂ ನಿಮಗೆ P O R D open ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಅದಕ್ಕೆ ಇಂಟ್ರೆಸ್ಟ್ ಬಂದು five five point eight percent ಇದೆ, ಮತ್ತು ಸಿಕ್ಸ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಇದೆ, ಓಕೆನಾ? ಇದೆರಡು ಕೂಡ ನೀವು ವಿಚಾರಿಸಿ ಹಾಕ್ಕೊಳ್ಳಿ, ಓಕೆನಾ? ಎಷ್ಟಿದೆ ಏನು ಅಂತ ವಿಚಾರಿಸಿ ಹಾಕ್ಕೊಳ್ಳಿ. ಯಾಕೆಂದರೆ ತಿಂಗಳಿಗೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗಿನ ರೇಟಲ್ಲಿ ಏನಿದೆ ಅಂತ ನೀವು ವಿಚಾರಿಸಿ ಹಾಕ್ಕೊಳ್ಳಿ. ಅದನ್ನು ಹಾಕಿದ್ರೆ ಬ್ಯಾಂಕ್ ಆರ್ ಡಿಗಳಲ್ಲಿ ಹಾಕಿದ್ರು ಕೂಡ ನಿಮಗೆ ಮಂತ್ಲಿ ನಿಮಗೆ ಮೂರು ಲಕ್ಷದ ಅರವತ್ತು ಮೂರುವರೆ ಲಕ್ಷಕ್ಕೆ ನಿಮಗೆ ಐದು ಸಾವಿರದ ಆರುನೂರು ರೂಪಾಯಿ ನಿಮಗೆ ಅದ್ರ ಬಡ್ಡಿ ದರ ಸಿಗುತ್ತೆ, ಓಕೆನಾ? ಅದನ್ನು ಕೂಡ ನೀವು ತೊಗೋಬೋದು, ಇಲ್ಲ ಅದನ್ನೇ ನೀವು ಅದರಲ್ಲೇ ಫಿಕ್ಸೆಡ್ ಡೆಬೋ ಡೆಪಾಸಿಟ್ ಥರ ನೀವು ಹಾಕ್ಕೊಂಡು ಹೋಗ್ಬೋದು. ಮತ್ತು ತಿಂಗಳು ಒಂದು ವರ್ಷಕ್ಕೆ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಅಲ್ವಾ? ಅದನ್ನು ನೀವು ಇಲ್ಲಿಗೆ ಕನ್ವರ್ಟ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಇನ್ನೂ ಜಾಸ್ತಿನೇ ಆಗುತ್ತೆ, ಓಕೆನಾ? ಇನ್ನೂ ನಾಲ್ಕು ಲಕ್ಷ ಚಿಲ್ಲರೆ ಆಗುತ್ತೆ. ಆ ಥರ ಸೇವಿಂಗ್ಸ್ನ ಮಾಡೋದ್ರಿಂದ ನೋಡಿ ನಿಮಗೆ ತಿಂಗ್ ತಿಂಗಳು ಬಡ್ಡಿನೂ ಕೂಡ ಬಂದಂಗೆ ಆಗುತ್ತೆ. ನೀವು ಒಳ್ಳೆ ಕಡೆ, ನಂಬಿಕೆ ಇರೋ ಕಡೆ ನೀವು ಇದನ್ನು ಇನ್ವೆಸ್ಟ್ ಮಾಡ್ದಂಗೆ ಆಗುತ್ತೆ. ಅರ್ಥ ಆಯಿತು ಅಂತ ಅನ್ಕೋತೀನಿ ಈ ವಿಡಿಯೋ ನೋಡಿ. ಯಾವುದೇ ದುಡ್ಡಿದ್ರೂ ಕೂಡ ನೀವು ಬ್ಯಾಂಕಲ್ಲಿ ಆರ್ ಡಿ ರೂಪ ಇಲ್ಲ ಪಿ ಒ ಥರ ನೀವು ಹಾಕೊಂಡು ಪೋಸ್ಟ್ ಆಫೀಸಲ್ಲಿ ಕೂಡ ನೀವು ಹಾಕೋಬೋದು, ಆರ್ ಡಿ ಕೂಡ ನೀವು ಓಪನ್ ಮಾಡಿ ಹಾಕೋಬೋದು, ಸರಿ ಅಲ್ವಾ? ಈಗ ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ನಾನು ಅಂದ್ಕೊಂಡೆ ಕಡಿಮೆ ಅನಿಸುತ್ತೆ. ಇವಾಗಿನ ಇದರಲ್ಲಿ ನಾನು ಹೋಗಿ ವಿಚಾರಿಸಿಲ್ಲ, ಫಸ್ಟೆಲ್ಲ ಹಾಕಿದೆ, ಫಸ್ಟೆಲ್ಲ ಹಾಕ್ಕೊಂಡಿದ್ದೆ. ಇವಾಗ ಹೋಗಿ ಮತ್ತೆ ನಾನು ಈ ಥರ ಇನ್ವೆಸ್ಟ್ ಮಾಡಬೇಕಾಗಿದೆ. ಯಾಕೆಂದರೆ ನನಗೂ ಕೂಡ ಹೆಣ್ಮಕ್ಳಿದ್ದಾರೆ, ಹೆಣ್ಣು ಮಗು ಇದೆ, ಅದಕ್ಕೋಸ್ಕರ ನಾನು ಕೂಡ ಓಪನ್ ಮಾಡಬೇಕು. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಸುಮ್ಮನೆ ಫ್ರೀಯಾಗಿ ಹಾಕಿದ್ದೀವಿ, ಬ್ಯಾಂಕ್ಗಳಲ್ಲಿ ಫ್ರೀಯಾಗಿ ಹಾಕ್ಬಿಡ್ತೀವಲ್ಲ, ಆ ಥರ ಅಲ್ಲ. ಈ ಥರ ಆರ್ ಡಿ ಓಪನ್ ಮಾಡಿ ನೀವು ಇದರಿಂದ ಹಣ ಹಾಕಿದ್ರೆ ಅದಕ್ಕೂ ಕೂಡ ಬಡ್ಡಿ ಬರುತ್ತೆ, ಪೋಸ್ಟ್ ಆಫೀಸಲ್ಲೂ ಕೂಡ ಬಡ್ಡಿ ಬರುತ್ತೆ. ಆದರೆ ಎರಡು ವರ್ಷ ಐದು ವರ್ಷ ಆ ಥರ ಡಿಪಾಸಿಟ್ ಮಾಡಿಬಿಟ್ಬಿಡ್ಬೇಕು. ಮಾತ್ರ ತಿಂಗಳು ತಿಂಗಳು ಬಡ್ಡಿ ಏನಿದೆ ನಿಮ್ಮ ಅಕೌಂಟ್ಗೆ ಬಂದುಬಿಡುತ್ತೆ. ಅದನ್ನು ನೀವು ಯೂಸ್ ಆದರೂ ಮಾಡ್ಕೋಬೋದು, ಇಲ್ಲ ಅದನ್ನು ಕೂಡ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು ಅಲ್ವಾ? ಹೇಗೆ ಅನಿಸ್ತು ಈ ವಿಡಿಯೋ? ನಿಮಗೆಲ್ಲ ಉಪಯೋಗ ಆಗುತ್ತೆ ಅಲ್ವಾ?
ತುಂಬಾ ಉಪಯೋಗ ಆಗುತ್ತೆ ಅನ್ಕೋತೀನಿ. ಏನು ಸಿಸ್ಟರ್, ಐದು ವರ್ಷವರೆಗೂ ಕಾಯಬೇಕಾ ಅಂದರೆ, ಹೌದು, ಐದು ವರ್ಷವರೆಗೂ ನಾವು ಜೀವನ ಮಾಡಬೇಕಲ್ವಾ? ಹಾಗೆ ಇರ್ತೀವ? ಇಲ್ಲ, ಐದು ವರ್ಷವರೆಗೂ ಸುಮ್ಮನೆ ಇರ್ತೀವ? ಐದು ವರ್ಷವರೆಗೂ ನಾವು savings ಮಾಡಿದ್ರೆ ತಾನೇ ಒಂದು ದೊಡ್ಡ ಮೊತ್ತದ ಹಣ ಸಿಗೋದು ಅಲ್ವಾ? ಹಾಗೆಯೇ ನಿಮಗೆ ಎಷ್ಟು ಅನಿಸುತ್ತೆ, ಇವಾಗ ನಾನು ಜಸ್ಟ್ ನಾನು ಇನ್ನೂರು ರೂಪಾಯಿ ಹೇಳಿದೆ ಸೇವಿಂಗ್ಸ್ಗೆ. ಇನ್ನೂರು ರೂಪಾಯಿ ಎಲ್ಲ ನೀವು ಐನೂರು ರೂಪಾಯಿ ಮಾಡಿದ್ರೆ ಆರಾಮಾಗಿ ಹತ್ತು ಲಕ್ಷವರೆಗೂ ನೀವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಈ ಥರ ನಾನು ಐಡಿಯಾನ ಹೇಳಿದ್ದೀನಿ. ಹೇಗನ್ನಿಸ್ತು ಈ ವಿಡಿಯೋ? ಇಷ್ಟ ಆದರೆ ಏನು ಮಾಡ್ತೀರಾ? ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ನ ನಾನು ನಿಮಗೆ ಕೊಡ್ತೀನಿ. ಇಲ್ಲ ಅಂದರೆ ಒಂದೊಳ್ಳೆ ಕಮೆಂಟ್ನ ಕೊಡಿ. ಏನೂ ಕಮೆಂಟ್ ಇಲ್ಲ ಅಂದರೆ ಜಸ್ಟ್ ಹಾಯ್ ಆದರೂ ಹೇಳಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.